ನಮಸ್ಕಾರ, ಕಥಾಲೋಕಕ್ಕೆ ಸ್ವಾಗತ. ಗುರುವಾರದ ವಿಶೇಷ ಸರಣಿಯಲ್ಲಿ ಭಗವಾನ್ ವಿಷ್ಣುವಿನ ಮೂರನೇ ಅವತಾರದ ಕಥೆಯನ್ನು ಹೇಳ್ತೀನಿ. ವಿಷ್ಣುವಿನ ಮೂರನೇ ಅವತಾರ ವರಾಹಾವತಾರ. ಈ ಅವತಾರದ ಬಗ್ಗೆ ಒಬ್ಬೊಬ್ಬರು ಒಂದೊಂದು ಕಥೆಯನ್ನು ಹೇಳ್ತಾರೆ. ಪುರಾಣದಲ್ಲಿ ಬರೋ ಕಥೆ ಹೀಗೆ ತಾನೆ. ಈ ವರಾಹ ಅವತಾರದ ಬಗ್ಗೆನೂ ನಾನು 2-3 ಕಥೆಗಳನ್ನು ಕೇಳಿದ್ದೀನಿ. ಮೊದಲನೇದು, ಬ್ರಹ್ಮಾಂಡ ಸೃಷ್ಟಿಯಾದ ಮೇಲೆ ತುಂಬ ವರ್ಷಗಳ ನಂತರ ಒಮ್ಮೆ ಭೂಮಿ ತನ್ನ ಕಕ್ಷೆಯಿಂದ ತಪ್ಪಿಸಿಕೊಂಡು ಹೊರಬಂತು. ಇದರ ಪರಿಣಾಮವಾಗಿ ಪರಸ್ಪರ ಆಕರ್ಷಣಾ ಶಕ್ತಿಯ ಸ್ಥಿರ ಕೇಂದ್ರವನ್ನು ಕಳೆದುಕೊಂಡು ಕುಸಿಯತೊಡಗಿತ್ತು. ಆಗ ಭಗವಾನ್ ವಿಷ್ಣು ವರಾಹ ರೂಪದಲ್ಲಿ ಬಂದು ಭೂಮಿಯನ್ನು ಮೊದಲಿನಂತೆಯೇ ಅದರ ಕಕ್ಷೆಯಲ್ಲಿರಿಸಿದರು. ಹೀಗೆ ಭೂಮಿ ಮತ್ತು ಇತರ ವಿಶ್ವಗಳ ಚಲನೆಯನ್ನು ವ್ಯವಸ್ಥಿತಗೊಳಿಸಿದರು ಎಂಬ ಒಂದು ಕಥೆಯ ಉಲ್ಲೇಖವನ್ನು ನೋಡಬಹುದು. ಇನ್ನೊಂದು, ಋಷಿಮುನಿಗಳು ಕಣ್ಮುಚ್ಚಿ ಧ್ಯಾನಕ್ಕೆ ಕೂತಾಗ ದೇವರ ಹಲವು ಬಗೆಯ ರೂಪಗಳನ್ನು ಕಾಣುತ್ತಿದ್ದರು. ಈ ಸಂದರ್ಭದಲ್ಲಿ ಬ್ರಹ್ಮಾದಿ ದೇವತೆಗಳ ಋಷಿಗಳ ಒಳಗಣ್ಣಿಗೆ ಭಗವಂತ ವರಾಹ ರೂಪದಲ್ಲಿ ಕಾಣಿಸಿಕೊಂಡರು ಎಂಬ ಕಥೆ ಕೂಡ ಇದೆ. ಇನ್ನು ನಾವೆಲ್ಲ ಚಿಕ್ಕವರಿದ್ದಾಗ ಕೇಳಿದ ಇನ್ನೊಂದು ಪ್ರಸಿದ್ಧ ಕಥೆ ರಾಕ್ಷಸರಾಜ ಹಿರಣ್ಯಾಕ್ಷನ ಕಥೆ. ಬಹಳ ಹಿಂದೆ ರಾಕ್ಷಸರಾಜ ಹಿರಣ್ಯಕಶ್ಯಪನ ಸೋದರ ಹಿರಣ್ಯಾಕ್ಷ ತುಂಬ ಶಕ್ತಿವಂತನಾಗಿ ಬೆಳೆದಿದ್ದ. ಅದರಿಂದ ಅಹಂಕಾರದಿಂದ ಮೆರೆಯುತ್ತಿದ್ದ. ಅವನಿಗೆ ಇಡೀ ಭೂಮಿನೇ ತನ್ನ ವಶದಲ್ಲಿ ಇಟ್ಟುಕೊಳ್ಳಬೇಕೆಂಬ ದುರಾಸೆ ಮತ್ತು ಅವನ ಬಳಿ ಬ್ರಹ್ಮನಿಂದ ಪಡೆದಿದ್ದ ವರಗಳು ಕೂಡ ಇದ್ದವು. ರಾಕ್ಷಸರು ತಮಗೆ ಸಾವೇ ಬರದೆ ಅಮರರಾಗಬೇಕು ಎಂದು ವರವನ್ನು ಪಡೆಯುವ ಹಾಗಿರಲಿಲ್ಲ. ಆದ್ದರಿಂದ ಅವರು ಅಸಾಧ್ಯ ಎನಿಸುವ ವಿಚಿತ್ರವಾದ ಬೇಡಿಕೆಗಳನ್ನು ಇಟ್ಟು ಅದರಿಂದ ಸಾವು ಬರಲಿ ಎಂಬ ವರವನ್ನು ಪಡೆದುಕೊಳ್ಳುತ್ತಿದ್ದರು. ಮನುಷ್ಯನೂ ಅಲ್ಲ, ಮೃಗವೂ ಅಲ್ಲದ ಜೀವದಿಂದಲೋ, ಕೋತಿಯಿಂದಲೋ, ಹಂದಿಯಿಂದಲೋ ಅಥವಾ ಸಾಮಾನ್ಯ ನರಪಿಳ್ಳೆಯಿಂದಲೋ ಸಾವು ಬರಲಿ ಎಂಬ ವಿಚಿತ್ರವಾದ ಬೇಡಿಕೆಗಳನ್ನು ಇಟ್ಟು ವರ ಪಡೆದುಕೊಳ್ಳುತ್ತಿದ್ದರು. ಹಾಗೆಯೇ ಈ ಹಿರಣ್ಯಾಕ್ಷ ತನಗೆ ಸಾವು ಬಂದರೆ ಹಂದಿಯಿಂದ ಸಾವು ಬರಬೇಕೆಂದು ವರ ಪಡೆದಿದ್ದ. ಅದು ಹೇಗೆ ಹಂದಿಗೆ ತನ್ನನ್ನು ಕೊಲ್ಲಲು ಸಾಧ್ಯವಾಗುತ್ತೆ ಎನ್ನುವುದು ಅವನ ವಿಚಾರವಾಗಿತ್ತು. ಒಮ್ಮೆ ಹಿರಣ್ಯಾಕ್ಷ ತನ್ನಲ್ಲಿರುವ ವರಗಳಿಂದ ದೇವತೆಗಳ ಶಕ್ತಿಯನ್ನು ಕುಂದಿಸುವೆ ಎಂದು ಗರ್ಜಿಸಿದ. ಅದಕ್ಕಾಗಿ ಅವನು ಭೂಮಿಯನ್ನು ತೆಗೆದು ಸಮುದ್ರಕ್ಕೆ ಎಸೆದ. ಆಗ ಪೃಥ್ವಿಯು ಮುಳುಗುತ್ತಾ ಸಮುದ್ರದ ತಳದಲ್ಲಿ ಕುಗ್ಗತೊಡಗಿತು. ಅಯ್ಯಯ್ಯೋ ಎಂದು ದೇವತೆಗಳು ಚೀರಿದರು. ನಮ್ಮ ಗತಿ ಏನು ಎಂದು ಭೂಮಿಯ ಮೇಲಿನ ಎಲ್ಲ ಜೀವಿಗಳು ಭಯಭೀತರಾದರು. ಕಾಪಾಡಿ ಕಾಪಾಡಿ ಎಂದು ದೇವತೆಗಳು ಭಗವಾನ್ ವಿಷ್ಣುವಿನ ಮೊರೆ ಹೊಕ್ಕರು. ಆಗ ಭಗವಂತನು ವರಾಹ ಅವತಾರವನ್ನು ತಾಳಿದರು. ವರಾಹ ರೂಪದಲ್ಲಿದ್ದ ವಿಷ್ಣು ಗರ್ಜಿಸುತ್ತಾ ಜಲಪ್ರವೇಶಿಸಿದರು. ಸಾಗರ ತಳದಲ್ಲಿ ಭೂಮಂಡಲ ಇದೆ ಎಂದು ಕಂಡುಕೊಂಡರು. ತಕ್ಷಣ ಭೂಮಿಯನ್ನು ತನ್ನ ಕೋರೆ ಹಲ್ಲುಗಳ ಮಧ್ಯೆ ಇಟ್ಟುಕೊಂಡು ಪೃಥ್ವಿಯನ್ನು ಮೇಲಕ್ಕೆ ತಂದರು. ಅದನ್ನು ನೋಡಿದ ರಾಕ್ಷಸರಾಜ ಹಿರಣ್ಯಾಕ್ಷನು, ಎಲೆ ಮೃಗವೇ, ನೀನೇನು ಭೂಮಿಯನ್ನು ಎತ್ತುವುದು ಎಂದು ಹಾಸ್ಯದ ಧ್ವನಿಯಲ್ಲಿ ವರಾಹ ರೂಪದಲ್ಲಿರುವ ವಿಷ್ಣುವನ್ನು ಕೆಣಕಲು ಪ್ರಯತ್ನಿಸಿದ.
ಪ್ರಾಣಿಯಾದ ನೀನು ನನ್ನನ್ನು ಅದು ಹೇಗೆ ಎದುರಿಸುವೆ ಎಂದು ಇನ್ನಷ್ಟು ಕೆಣಕಿದ. ಹಿರಣ್ಯಾಕ್ಷನ ಮಾತಿಗೆ ವರಾಹ ರೂಪದಲ್ಲಿರುವ ವಿಷ್ಣು, ನೀನು ಹೇಳುವಂತೆ ನಾವು ಕಾಡು ಮೃಗಗಳೇ, ಆದರೆ ನಿನ್ನಂಥ ಅಧರ್ಮಿಗಳನ್ನು ಸಂಹಾರ ಮಾಡಲು ಕಾಯುತ್ತಿದ್ದೇವೆ ಎಂದು ಮರು ಉತ್ತರಿಸಿದರು. ತನ್ನಂಥ ಶಕ್ತಿಶಾಲಿಗೆ ಈ ಪ್ರಾಣಿ ಮರು ಉತ್ತರ ನೀಡುತ್ತಿದೆ ಎಂದು ಕೆರಳಿದ ಸರ್ಪದಂತೆ ಬುಸುಗುಟ್ಟಿದ. ವರಾಹನ ಮೇಲೆ ಎರಗಿ ತನ್ನ ಗದಾಪ್ರಹಾರ ಮಾಡಿದ. ವರಾಹನಿಗೆ ಪೆಟ್ಟೂ ಕೂಡ ಕೊಟ್ಟ. ಇಬ್ಬರು ಕೋಪದಿಂದ ಹೋರಾಡಿದರು. ರಾಕ್ಷಸನ ಪೆಟ್ಟಿನಿಂದ ವರಾಹನು ಕಿಂಚಿತ್ತೂ ನೋವು ಅನುಭವಿಸಲಿಲ್ಲ. ಹಿರಣ್ಯಾಕ್ಷ ಮಾತ್ರ ವರಾಹ ರೂಪದ ಭಗವಂತ ಕೊಟ್ಟ ಪೆಟ್ಟಿನಿಂದ ಕೆಳಗುರುಳಿದ. ಹೀಗೆ ಹಿರಣ್ಯಾಕ್ಷನನ್ನು ಸಂಹಾರ ಮಾಡಿ ಧರ್ಮ ರಕ್ಷಣೆಗಾಗಿ ಭಗವಾನ್ ವಿಷ್ಣು ವರಾಹ ಅವತಾರವನ್ನು ತಾಳಿದ್ದರು. ಇದನ್ನು ಮೂರನೇ ಅವತಾರವಾಗಿ ಪೂಜಿಸುತ್ತಾರೆ. ಇದು ಇವತ್ತಿನ ಕಥಾಲೋಕದ ಕಥೆ. ಈ ಕಥೆ ಹೇಗನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿ. ಇನ್ನೂ ವಿಧ ವಿಧವಾದ ಕಥೆ ಕೇಳಲು ನಮ್ಮ ಕಥಾಲೋಕ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.